ಎಲ್ಲರಿಗೂ ನಮಸ್ಕಾರ. GanakaRanga ಧಾರವಾಡ ಸಂಸ್ಥೆ ಆಯೋಜಿಸಿರುವ ಲೇಖನ ಸ್ಪರ್ಧೆಗಾಗಿ ಲೇಖನ ವಿಷಯ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ. ಶೀರ್ಷಿಕೆ ಸಮಾಜೋಧಾರ್ಮಿಕ ಆಂದೋಲನದ ರೂವಾರಿ ವಿಶ್ವಗುರು ಬಸವಣ್ಣ. ಕರ್ನಾಟಕದ ಸಾಂಸ್ಕೃತಿಕ, ಸಾಮಾಜಿಕ, ಭಾಷಿಕ, ಸಾಹಿತ್ಯಿಕ, ಐತಿಹಾಸಿಕ ಚರಿತ್ರೆಯ ಹೊನ್ನಕಳಶವಾಗಿ ನಾಡಿನ ಅಸ್ಮಿತೆಯ ಕನ್ನಡತ್ವದ ಧ್ವಜವನ್ನು ಬಾನಲೆತ್ತರಕ್ಕೆ ಹಾರಿಸಿದವರು ವಿಶ್ವಗುರು ಬಸವಣ್ಣನವರು. ಬಸವಣ್ಣನವರು ಮಹಾಮಾನವತಾವಾದಿಗಳಾಗಿ, ಸಮಾಜ ಸುಧಾರಕರಾಗಿ, ಸಮಾಜೋಧಾರ್ಮಿಕ ಆಂದೋಲನದ ರೂವಾರಿಯಾಗಿ, ಭಕ್ತಿ ಭಂಡಾರಿಯಾಗಿ, ಕ್ರಾಂತಿಯೋಗಿಯಾಗಿ, ಆರ್ಥಿಕ ತಜ್ಞರಾಗಿ, ಪರಿಸರ ವಿಜ್ಞಾನಿಯಾಗಿ, ಮಾನವೀಯ ಮೌಲ್ಯಗಳ ಪ್ರತಿಪಾದಕರಾಗಿ, ನವ ಸಮಾಜದ ಹರಿಕಾರರಾಗಿ ಜನಮಾನಸದಲ್ಲಿ ನೆಲೆಯೂರಿದ್ದಾರೆ. ಇವರು ಕೇವಲ ಮಹಾಪುರುಷರಾಗಿ ಉಳಿಯದೆ ಯುಗಪುರುಷರಾಗಿಯೂ ಬೆಳೆದಿದ್ದಾರೆ. ಸಾಮಾನ್ಯವಾಗಿ ಯುಗಪುರುಷರು ಸಾಮಾಜಿಕ, ಧಾರ್ಮಿಕ, ಸಾಹಿತ್ಯಿಕ ಹೀಗೆ ಜೀವನದಲ್ಲಿ ಯಾವುದೋ ಒಂದು ಕ್ಷೇತ್ರಕ್ಕೆ ಹೊಸ ತಿರುವು ತಂದುಕೊಡುತ್ತಾರೆ. ಬಸವಣ್ಣನವರು ಇಂಥ ಎಲ್ಲ ಕ್ಷೇತ್ರಗಳಿಗೂ ಮಾನ್ಯತೆ ತಂದುಕೊಟ್ಟಿದ್ದಾರೆ. ಹೀಗಾಗಿ ವಿಶ್ವ ಕಂಡ ಒಬ್ಬ ಅಪರೂಪದ ಸಮಗ್ರ ಯುಗಪುರುಷನೆಂದು ಆರಾಧಿಸುತ್ತಿದ್ದೇವೆ. ಬುದ್ಧನ ತರುವಾಯ ಕ್ರಾಂತಿಕಾರಿ ವಿಚಾರಗಳ ಮೂಲಕ ಬಸವಣ್ಣನವರು ಮಾಡಿದ ಸಮಾಜ ಸುಧಾರಣಾ ಕಾರ್ಯಗಳು ಸುವರ್ಣಾಕ್ಷರಗಳಿಂದ ಬರೆದಿಡುವಂತಹವು. ಜಾಗತೀಕರಣದ ದಿನಮಾನದಲ್ಲಿಯೂ ಬದಲಾಯಿಸಲಾಗದ ಮೌಲ್ಯಗಳ ಕುರಿತು ಅಂದು ನಿರ್ದಾಕ್ಷಿಣ್ಯವಾಗಿ ಮಾತನಾಡಿದ ಬಸವಣ್ಣನವರು ಮತ್ತು ಅವರ ಸಮಕಾಲೀನ ಶರಣರು ವರ್ಣ ವರ್ಗರಹಿತ ಸಮಾಜ ರೂಪಿಸಲು ಮಾಡಿದ ಪ್ರಯತ್ನ ವಿನೂತನವಾದುದು. ಸಂಸ್ಕೃತ ಭಾಷೆಯಿಂದ ಪೂಜೆ ಮಾಡಿದರೆ ಮಾತ್ರ ದೇವರು ಒಲಿಯುತ್ತಾನೆ ಎಂಬ ನಂಬಿಕೆಯನ್ನು ನಿರಾಕರಿಸಿ ಮೊದಲ ಬಾರಿಗೆ ದೇವರಿಗೆ ಕನ್ನಡ ವಚನಗಳ ಮೂಲಕ ಪೂಜೆ ಮಾಡಬಹುದು ಎಂದು ತೋರಿಸಿಕೊಟ್ಟವರು ಬಸವಣ್ಣನವರು. ಬಸವಣ್ಣನವರ ವಚನಗಳಲ್ಲಿಯ ವಿಚಾರಗಳು ಗಾಂಧೀಜಿಯ ಸರ್ವೋದಯ ಅರ್ಥವ್ಯವಸ್ಥೆಗೆ, ಮಾರ್ಕ್ಸ್ನ ಆರ್ಥಿಕ ಸಿದ್ಧಾಂತಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ರಚನೆಗೆ ತಳಹದಿಯಾಗಿರುವುದು ಅವರ ದೂರದೃಷ್ಟಿಯ ದ್ಯೋತಕವೆನಿಸಿದೆ. ಮುಖ್ಯವಾಗಿ ಬಸವಣ್ಣನವರಲ್ಲಿ ಬುದ್ಧನ ದಯೆ, ಮಹಾವೀರನ ಕರುಣೆ, ವಿವೇಕಾನಂದರ ಸಾಹಸ, ಮಹಾತ್ಮ ಗಾಂಧೀಜಿಯವರ ಅಹಿಂಸೆ, ಡಾಕ್ಟರ್ BR Ambedkar ಅವರ ಸಂವಿಧಾನದ ಮೌಲ್ಯಗಳು ಸಮ್ಮಿಳಿತಗಳಾಗಿವೆ. ಹಾಗಾಗಿ ಬಸವಣ್ಣನವರು ಭಾರತದ ಅಸ್ಮಿತೆಯ ಪ್ರತೀಕವಾಗಿ ನಮ್ಮ ಕನ್ನಡ ಸಂಸ್ಕೃತಿಯ ಮುಕುಟಮಣಿಯಾಗಿದ್ದಾರೆ. ಬಸವಣ್ಣನವರು ವಚನ ಸಾಹಿತ್ಯದ ಮೂಲಕ ಶಾಶ್ವತ ಮಾನವೀಯ ಮೌಲ್ಯಗಳನ್ನು ಬಿತ್ತುವ ಮೂಲಕ ಜನರನ್ನು ನ್ಯಾಯ ಮಾರ್ಗದಲ್ಲಿ ಸಾಗುವಂತೆ ಮಾಡಿ ಸುಖಿ ಸಮೃದ್ಧಿ ಸಾಮ್ರಾಜ್ಯ ಸ್ಥಾಪಿಸಲು ಪ್ರಯತ್ನಿಸಿದರು. ಅವರು ಒಂದು ವಚನದಲ್ಲಿ ನ್ಯಾಯ ನಿಷ್ಠುರಿ ದಾಕ್ಷಿಣ್ಯಪರ ನಾನಲ್ಲಯ್ಯ, ಲೋಕವಿರೋಧಿ ಶರಣನಾರಿಗಂಜುವನಲ್ಲ, ಕೂಡಲ ಸಂಗಮ ದೇವನ ರಾಜತೇಜದಲ್ಲಿಪ್ಪನಾಗಿ ಶರಣನಾರಿಗಂಜುವನಲ್ಲ, ಎಂಬ ವಚನದಲ್ಲಿ ಸಮಾಜದಲ್ಲಿ ಬದಲಾವಣೆ ವ್ಯಕ್ತಿಯ ಬದಲಾವಣೆಯಿಂದ ಸಾಧ್ಯ. ನ್ಯಾಯ ಹೇಳುವಂತಹದ್ದಲ್ಲ, ಆಚರಿಸುವಂತಹದ್ದು. ಸತ್ಯ ಮಾರ್ಗದಲ್ಲಿ ನಡೆಯುವುದೇ ನ್ಯಾಯ. ಸತ್ಯನಿಷ್ಠೆ ಇದ್ದರೆ ಅನ್ಯಾಯಗಳಿಗೆ ಅವಕಾಶವಿಲ್ಲವೆಂದು ವಚನಗಳಲ್ಲಿ ಹರಹಿದ್ದಾರೆ. ಆದರ್ಶ ಸಮಾಜವೊಂದನ್ನು ಕಟ್ಟುವ, ಅನ್ಯಾಯಮುಕ್ತ ಸಮಾಜ ನಿರ್ಮಾಣ ಮಾಡುವ ಧ್ಯೇಯವನ್ನು ಬಸವಣ್ಣನವರ ವಚನಗಳಲ್ಲಿ ಕಾಣಬಹುದು. ದೇವಾಲಯ ಸಂಸ್ಕೃತಿ ಮತ್ತು ಪುರೋಹಿತಶಾಹಿ ವ್ಯವಸ್ಥೆಯನ್ನು ನಿರಾಕರಿಸಿ ದೇಹಾಲಯ ಸಂಸ್ಕೃತಿ ಜಾರಿಗೆ ತಂದರು. ಕರ್ಮ ಸಿದ್ಧಾಂತವನ್ನು ನಿರಾಕರಿಸಿ ಕಾಯಕ ಸಿದ್ಧಾಂತ ಸ್ಥಾಪಿಸಿದರು. ವರ್ಣ ವ್ಯವಸ್ಥೆ ನಿರಾಕರಿಸಿ ಸಮಾಜ ಕಟ್ಟಿದರು. ಲಿಂಗಭೇದ ನಿರಾಕರಿಸಿ ಸಮಾನತೆಯ ತತ್ವ ಸಾರಿದರು. ಮಹಿಳೆಯರಿಗೆ ಯಾವುದೇ ಸ್ವಾತಂತ್ರ್ಯ ಮತ್ತು ಸಮಾನತೆ ಇರಲಿಲ್ಲ. ಇದನ್ನರಿತ ಬಸವಣ್ಣನವರು ಹೆತ್ತ ತಾಯಿಗಾಗಿ, ಕೈ ಹಿಡಿದ ಮಡದಿಯಾಗಿ, ಮೋಹದ ಮಗಳಾಗಿ ಬದುಕನ್ನು ಪರಿಪೂರ್ಣಗೊಳಿಸುವ ಹೆಣ್ಣನ್ನು ಅನಾದರಗೊಳಿಸುವುದು ತಪ್ಪು ಎಂದು ಪುರುಷರಿಗೆ ಸರಿಸಮನಾಗಿ ಸಮಾನತೆ ಮತ್ತು ಸ್ವಾತಂತ್ರ್ಯವನ್ನು ಕಲ್ಪಿಸಿದರು. ಇದಕ್ಕೆ ಅನುಭವ ಮಂಟಪದಲ್ಲಿದ್ದ 70 ಶಿವಶರಣೆಯರ ಪೈಕಿ 35 ಶರಣೆಯರು ವಚನಗಳನ್ನು ರಚಿಸಿದರು. ಪಶು, ಪಕ್ಷಿ, ಪ್ರಾಣಿ, ಸಸ್ಯ, ಮನುಷ್ಯಾದಿ ಜೀವ ಸಂಕುಲವನ್ನು ಉಳಿಸಿ ಬೆಳೆಸುವ ಜೀವಪರ ಸಂಸ್ಕೃತಿ ಬಸವಣ್ಣನವರ ವಚನಗಳಲ್ಲಿವೆ. ಅದಕ್ಕೆ ಅವರು ದಯವೇ ಧರ್ಮದ ಮೂಲವಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ ಎಂದು ಸಾರಿದರು. ಯಾವ ದೇವಾಲಯಗಳಲ್ಲಿ ಸರ್ವ ಜನಾಂಗದವರಿಗೆ ಪ್ರವೇಶವಿಲ್ಲವೋ ಅಂತಹ ದೇವಾಲಯ ಸಂಸ್ಕೃತಿ ವ್ಯವಸ್ಥೆಯನ್ನು ನಿರಾಕರಿಸಿ ಎನ್ನ ಕಾಲೇ ಕಂಬ, ದೇಹವೇ ದೇವಾಲಯ, ಶಿರವೇ ಹೊನ್ನ ಕಳಸವಯ್ಯ ಎಂದರು. ಸ್ವರ್ಗ ನರಕದ ಕಲ್ಪನೆಗಳಿಂದ ಸಮಾಜದಲ್ಲಿ ಭಯ ಭೀತಿ ಹುಟ್ಟಿಸುವ ವ್ಯವಸ್ಥೆಗೆ ಉತ್ತರವೆಂದು ಆಚಾರವೇ ಸ್ವರ್ಗ, ಅನಾಚಾರವೇ ನರಕವೆನ್ನುತ್ತಾರೆ. ಅಂದರೆ ದೇಹಲೋಕ ಮರ್ತ್ಯಲೋಕ ಬೇರೆ ಎಲ್ಲೂ ಇಲ್ಲ, ಇವು ನಮ್ಮ ಬದುಕಿನಲ್ಲಿಯೇ ಇವೆ ಎಂಬ ಮನಸ್ಥೈರ್ಯ ತುಂಬುವ ಜನಪರ ಇಹಪರ ವಿಚಾರಧಾರೆಗಳು ಇವರ ವೈಚಾರಿಕ ನಿಲುವುಗಳಿಗೆ ಸಾಕ್ಷಿಯಾಗಿವೆ. ನಡೆ ನುಡಿ ಶುದ್ಧವಾದರೆ ಅದೇ ಭೂಮಿಯ ಮೇಲಿನ ಸ್ವರ್ಗವೆನ್ನುತ್ತಾರೆ. ಮತ, ಕುಲ, ವರ್ಣ, ಲಿಂಗ, ವಯಸ್ಸು, ಅಂತಸ್ತುಗಳ ಅಂತರವಿಲ್ಲದೆ ಅರ್ಹತೆಯನ್ನು ಶ್ರೇಷ್ಠತೆಗೆ ಆಧಾರವಾಗಿರಿಸಿದವರು. ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು ಎಂದು ಸಾರಿದರು. ಇನ್ನೊಬ್ಬರ ಹಂಗಿನಲ್ಲಿ ಬದುಕುವ ಜೀವನ ನಿರರ್ಥಕವಾದುದೆಂದು ಹೇಳಿ ದುಡಿದು ಉಣ್ಣುವ ಕಲೆಯನ್ನು ಕಲಿಸಿದರು. ಅದಕ್ಕೆ ಕಾಯಕವೇ ಕೈಲಾಸವೆಂದು ಕರೆದರು. ದುಡಿಮೆಯ ಫಲವನ್ನು ತಾನೊಬ್ಬನೇ ಸ್ವೀಕರಿಸದೆ ವಿನೀತ ಭಾವದಿಂದ ಸಮಾಜಕ್ಕೆ ಸಮರ್ಪಿಸಬೇಕೆಂಬ ದಾಸೋಹ ತತ್ವವನ್ನು ಆಚರಣೆಗೆ ತಂದರು. ಕಾಯಕ ದಾಸೋಹಗಳೆರಡೂ ಜನಜೀವನ ಸಂಸ್ಕೃತಿಗೆ ಬಸವಣ್ಣನವರ ಅಮೂಲ್ಯ ಕೊಡುಗೆಗಳು. ಬಸವಣ್ಣನವರ ಒಂದು ವಚನ: ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತು, ಕೊಂದಹರೆಂಬುದನ್ನರಿಯದೆ ಬೆಂದ ಒಡಲ ಹೊರೆ ಹೊತ್ತಲ್ಲದೆ, ಅಂದಂದೇ ಹುಟ್ಟಿತ್ತು ಅಂದಂದೇ ಬಂದಿತ್ತು, ಕೊಂದವರುಳಿದರೆ ಕೂಡಲ ಸಂಗಮ ದೇವ.
ಅಂದರೆ ಭಾರತದ ಶ್ರೇಣೀಕೃತ ಸಮಾಜದಲ್ಲಿ ಮೊದಲಿನಿಂದಲೂ ಕೆಳವರ್ಗವನ್ನು ಶೋಷಣೆ ಮಾಡುತ್ತಾ ಬಂದದ್ದು ಶ್ರೀಮಂತ ವರ್ಗ. ಹರಕೆಯ ಕುರಿಯಂತಾದ ಕೆಳವರ್ಗ ಅಥವಾ ಬಡವರು ಮಾತ್ರ ಪ್ರತಿನಿತ್ಯ ತನ್ನ ದೇಹದ ಹಸಿವನ್ನು ತೀರಿಸಿಕೊಳ್ಳಲಾರದಂತಹ ದುಸ್ಥಿತಿ ತಲುಪಿದೆ. ಇದಕ್ಕೆ ಕಾರಣ ಸಂಪತ್ತಿನ ಅಸಮಾನ ಹಂಚಿಕೆ. ಶೋಷಕರ ಶೋಷಣೆಯ ತೀವ್ರತೆಯನ್ನರಿಯದೆ ತನ್ನ ಹಸಿವನ್ನು ನಿವಾರಣೆ ಮಾಡಿಕೊಳ್ಳಲು ಹರಕೆಯ ಕುರಿಯಂತಾಗಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುವ ದುಸ್ಥಿತಿ ಬಡವರದು. ಬಸವಣ್ಣನವರು ಎತ್ತಿದ ಕೊಂದವರುಳಿದರೆ ಕೂಡಲ ಸಂಗಮ ದೇವ ಎನ್ನುವ ಪ್ರಶ್ನೆ ಮಾರ್ಮಿಕವಾದದ್ದು. 12ನೇ ಶತಮಾನದಲ್ಲಿ ಇದ್ದಂತಹ ಹಸಿವು, ಅಸಮಾನತೆ, ಶೋಷಣೆಗಳು 21ನೇ ಶತಮಾನದಲ್ಲಿಯೂ ಹಾಗೇ ಇವೆ ಎಂದರೆ ಬಸವಣ್ಣನವರ ವಚನಗಳು ತಮ್ಮ ಒಳಗನ್ನು, ಅಂತರಂಗವನ್ನು, ಮನಸ್ಸನ್ನು ಮುಟ್ಟಿವೆಯೇ ಎಂದು ನಮಗೆ ನಾವೇ ಕೇಳಿಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ಮೇಧವನೋದಿ ಹಾರುವನಾದ ಎಂದು ಹೇಳಿ ಸಮಾಜದಲ್ಲಿ ವೃತ್ತಿಯ ಆಧಾರದ ಮೇಲೆ ಜಾತಿ ನಿರ್ಮಾಣವಾದ ರೀತಿಯನ್ನು ವಿವರಿಸುತ್ತಾರೆ. ನುಡಿದಂತೆ ನಡೆ, ಇದೇ ನಿನ್ನ ಜನ್ಮ ಕಡೆ ಎಂದು ಸಾರಿ ನಡೆನುಡಿಗಳ ಸಾಮರಸ್ಯವನ್ನು ಒತ್ತಿ ಹೇಳಿದ್ದಾರೆ. ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಟ, ಸ್ತ್ರೀ ಸಮಾನತೆ, ಕಾಯಕ ದಾಸೋಹಗಳ ಪ್ರತಿಪಾದನೆ, ಇಹಪರಗಳ ಸಮನ್ವಯ, ಮಾನವೀಯ ಮೌಲ್ಯಗಳ ಪ್ರತಿಪಾದನೆ, ಹೀಗೆ ಮಾನವನ ಬದುಕಿನುದ್ದಕ್ಕೂ ಬದುಕಿನ ಎಲ್ಲ ಕ್ಷೇತ್ರಗಳ ಮೇಲೂ ತಮ್ಮ ವಚನಗಳ ಮೂಲಕ ಬೆಳಕು ಚೆಲ್ಲಿದ್ದಾರೆ. ಆ ಮೂಲಕ ಮಾನವತೆಯ ಸಂದೇಶವನ್ನು ಸಾರಿದ್ದಾರೆ. ಸಮಕಾಲೀನ ಶರಣರು ರಚಿಸಿದ ಈ ವಚನ ಬಸವಣ್ಣನವರ ಉನ್ನತ ವ್ಯಕ್ತಿತ್ವಕ್ಕೆ ಕೈಗನ್ನಡಿಯಾಗಿದೆ. ಬಸವಣ್ಣನ ನಡೆ ಪರುಷ, ಬಸವಣ್ಣನ ನುಡಿ ಪರುಷ, ಬಸವಣ್ಣನ ದೃಷ್ಟಿ ಪರುಷ, ಬಸವಣ್ಣನ ಹಸ್ತ ಪರುಷ, ಬಸವಣ್ಣನ ಭಾವ ಪರುಷ, ಬಸವಣ್ಣನ ಮನ ಪರುಷ. ಬಸವಣ್ಣನ ನೆನೆಯುವುದೇ ಲಿಂಗಾರ್ಚನೆ, ಬಸವಣ್ಣನ ನೆನೆಯುವುದೇ ಪರತತ್ವ, ಬಸವಣ್ಣನ ನೆನೆಯುವುದೇ ಕಲ್ಯಾಣವೆನಗೆ. ಕಲಿದೇವಯ್ಯ ನಿಮ್ಮ ಶರಣ ಬಸವಣ್ಣನೆಂತಹ ಮಹಿಮೆ ನೋಡಯ್ಯ ಎಂದು ಬಸವಣ್ಣನವರ ಹಿರಿಮೆ ಗರಿಮೆಯನ್ನು ಈ ವಚನ ಸಾಲುಗಳು ಕೊಂಡಾಡುತ್ತವೆ. ಬಸವಣ್ಣನವರು ಪ್ರತಿಪಾದಿಸಿದ ಮೌಲ್ಯಗಳು ಸರ್ವಕಾಲಕ್ಕೂ ಪ್ರಸ್ತುತವಾಗಿರುವಂತಹವು. ಬಸವಣ್ಣನವರು ವಚನ ಸಾಹಿತ್ಯದ ಮೂಲಕ ಜನಸಾಮಾನ್ಯರ ಮನದ ಮೈಲಿಗೆಯನ್ನು ಕಳೆದಿದ್ದಾರೆ. ಅದರ ವಿವೇಚನೆಗೆ ಅಂಟಿದ್ದ ಧೂಳನ್ನು ಕೊಡವಿದ್ದಾರೆ. ಆವರಿಸಿದ್ದ ಜೇಡಬಲೆಯನ್ನು ಜಾಡಿಸಿದ್ದಾರೆ. ಅವರ ಮೂಢನಂಬಿಕೆಗಳನ್ನು ದಿಕ್ಕು ದೆಸೆಗಾಣದಂತೆ ಓಡಿಸಿದ್ದಾರೆ. ಜಟ್ಟುಗಟ್ಟಿದ ಅವರ ಮೈ ಮನವನ್ನು ಎಚ್ಚರಿಸಿದ್ದಾರೆ. ಅಜ್ಞಾನವೆಂಬ ಕತ್ತಲನ್ನು ಕಳೆದು ಜ್ಞಾನದ ಬೆಳಕನ್ನು ಬೆಳಗಿದ್ದಾರೆ. ಮಾನವನನ್ನು ಅರಿಷಡ್ ವರ್ಗವೆಂಬ ಶತ್ರುಗಳಿಂದ ರಕ್ಷಿಸಿದ್ದಾರೆ. ಪಂಚೇಂದ್ರಿಯಗಳೆಂಬ ಹಿತಶತ್ರುಗಳನ್ನು ಅವನ ಮನದಿಂದ ಕಾಲ್ಕೆಳೆಯುವಂತೆ ಮಾಡಿದ್ದಾರೆ. ಕಾಯಕವೆಂಬ ಕಲ್ಪವೃಕ್ಷದ ಸಹಾಯದಿಂದ ಅವರ ಅಂಟಿಕೊಂಡಿದ್ದ ಸೋಮಾರಿತನವನ್ನು ಹೋಗಲಾಡಿಸಿದ್ದಾರೆ. ದಾಸೋಹ ಎಂಬ ಕಾಮಧೇನುವಿನಿಂದ ದೀನ ದಲಿತರಿಗೆ ಅವರವರ ಇಷ್ಟಲಿಂಗೋಪದೇಶದಿಂದ ಏಕದೇವತಾ ನಿಷ್ಠಾವಂತರನ್ನಾಗಿ ಪರಿವರ್ತಿಸಿದ್ದಾರೆ. ಹೀಗೆ ಜನಸಾಮಾನ್ಯರ ಅಂತರಂಗ ಬಹಿರಂಗ ಶುದ್ಧಿ ಮಾಡಿ ಅವರ ಭವನಾಶ ಮಾಡಿ ಅಂತರಂಗದ ಬೆಳಕನ್ನು ಕಂಡು ಮುಕ್ತರಾಗುವಂತೆ ಮಾಡಿದ್ದಾರೆ. ಹೀಗೆ ವ್ಯಕ್ತಿನಿಷ್ಠ ಸ್ವಯಂ ನೆಲೆಯಲ್ಲಿ ನಿಂತು ಸಾಮಾಜಿಕ ಪರಿವರ್ತನೆ ಬಗ್ಗೆ ಚಿಂತಿಸಿ ಸಂಸ್ಕೃತ ಭಾಷೆ, ವೈದಿಕ ಆಚರಣೆಗಳ ಹಂಗಿನಿಂದ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯ ಅಸ್ಮಿತೆಯನ್ನು ಪಾರು ಮಾಡಿ ಕನ್ನಡ ಭಾಷೆಗೆ ಸ್ವೋಪಜ್ಞತೆಯನ್ನು ಕಲ್ಪಿಸಿದ ಮಹಾನ್ ಬೃಹತ್ತಾರೆ. ಇದನ್ನು ಮನಗಂಡ ರಾಜ್ಯ ಸರ್ಕಾರ ವಿಶ್ವಗುರು ಬಸವಣ್ಣನವರಿಗೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕರೆಂದು ಘೋಷಿಸಿರುವುದು ಅತ್ಯಂತ ಅರ್ಥಪೂರ್ಣ ಮತ್ತು ಶ್ಲಾಘನೀಯ ನಿರ್ಣಯವಾಗಿದೆ. ಇದಕ್ಕೆ ಪ್ರತಿಕೃತಿಯಾಗಿ GanakaRanga ಸಂಸ್ಥೆ ಧಾರವಾಡ ಆಯೋಜಿಸಿರುವ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಸ್ಪರ್ಧೆಯು ಔಚಿತ್ಯಪೂರ್ಣವಾಗಿದೆ. ನಮಸ್ಕಾರಗಳು.